ಹೋದ ವಿಡಿಯೋದಲ್ಲಿ ಮೇವಿನ ಬೆಳೆಗಳಾದ ಮೆಕ್ಕೆಜೋಳ, ಜೋಳ ಹಾಗೂ ಸಜ್ಜೆಯ ಬಗ್ಗೆ ನೋಡಿದ್ವಿ. ಆ ವಿಡಿಯೋ ಇನ್ನೂ ನೋಡಿಲ್ಲ ಅಂದರೆ ಈ I icon ಮೇಲೆ ಕ್ಲಿಕ್ ಮಾಡಿ ನೋಡಿ. ಇನ್ನು ಇವತ್ತಿನ ವಿಡಿಯೋದಲ್ಲಿ ಹೈಬ್ರಿಡ್ nepier ಸೇರಿದಂತೆ ಇನ್ನೂ ಹಲವಾರು ಮೇವಿನ ಬೆಳೆಗಳು, ಅವುಗಳ ಇಳುವರಿ, ಹೆಸರಾಂತ ತಳಿಗಳನ್ನೊಳಗೊಂಡಂತೆ ಹಲವಾರು ಅಂಶಗಳ ಬಗ್ಗೆ ಕಣ್ಣಾಯಿಸೋಣ. ಮತ್ತಿನ್ಯಾಕ್ ತಡ, ಬನ್ನಿ. ಕೃಷಿ ಕಥೆ ಗಜಾನನ್ ಜೊತೆ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಹೈನುಗಾರಿಕೆಯಲ್ಲಿರುವ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುವಂತಹ ಮೇವಿನ ಬೆಳೆ ಅಂದ್ರೆ ಅದು nepier ಅಥವಾ ಹೈಬ್ರಿಡ್ nepier. 70ರಿಂದ 80 ದಿನಗಳಲ್ಲಿ ಮೊದಲ ಕಟಾವಿಗೆ ಬರುವ ಹೈಬ್ರಿಡ್ nepier ನಂತರದ ಕಟಾವು 40ರಿಂದ 50 ದಿನಗಳಲ್ಲಿ ಬರುತ್ತೆ. ನಾಟಿ ಮಾಡಿದ ಮೊದಲ ವರ್ಷದಲ್ಲೇ ಬರೋಬ್ಬರಿ 75ರಿಂದ 80 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲ ಈ ಬೆಳೆ ನಂತರದ ವರ್ಷಗಳಲ್ಲಿ 175ರಿಂದ 200 ಟನ್ ಮೇವಿನ ಇಳುವರಿಯನ್ನ ನೀರಾವರಿ ಭೂಮಿಯಲ್ಲಿ ಕೊಟ್ರೆ, ಖುಷ್ಕಿ ಅಂದ್ರೆ ಮಳೆಯಾಶ್ರಿತ ಭೂಮಿಯಲ್ಲಿ 100ರಿಂದ 125 ಟನ್ ಇಳುವರಿಯನ್ನ ಕೊಡಬಲ್ಲದು. ಇನ್ನ ಹೈಬ್ರಿಡ್ nepier ನಾಟಿ ಮಾಡಲು ಒಂದು ಹೆಕ್ಟರ್ಗೆ 20,000 ಬೇರು ಬಿಟ್ಟ ತುಂಡುಗಳು ಬೇಕಾಗುತ್ತವೆ. ನಾಟಿ ಮಾಡಿದ ಮೇಲೆ ಈ ಬೆಳೆಯನ್ನ ಸತತ 3ರಿಂದ 4 ವರ್ಷಗಳವರೆಗೆ ಬೆಳೆಯಬಹುದು. ಈ ಬೆಳೆಯಲ್ಲಿ ಹೆಸರು ಮಾಡಿದಂತಹ ತಳಿಗಳವಪ್ಪ ಅಂದ್ರೆ NB 21 ಹಾಗೂ APBN 1. ನೀವು ಇರೋದು ವಲಯ 1, 2 ಅಥವಾ 3 ಅಂತಾದ್ರೆ NB 21 ಹಾಗೂ APBN 1 ಈ ಎರಡು ತಳಿಗಳನ್ನ ನೀವು ಬೆಳೆಯಬಹುದು. ಇನ್ನ ನೀವು ಏನಾದ್ರೂ ವಲಯ 8, 9 ಅಥವಾ 10ರಲ್ಲಿ ಇರುವುದಾದ್ರೆ ನಿಮ್ಮ ಆಯ್ಕೆ APBN 1 ಆದ್ರೆ ಒಳ್ಳೆಯದು. ನಿಮ್ಮ ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ ಹೈಬ್ರಿಡ್ nepier ಕೊಡ್ತಿದ್ರೆ ಈ ವಿಚಾರ ನಿಮಗೆ ಗೊತ್ತಿರಲೇಬೇಕು. ಮೊದಲನೆಯದಾಗಿ ಹೈಬ್ರಿಡ್ nepier ಅಲ್ಲಿ ಹೆಚ್ಚಿನ ಆಕ್ಸಾಲಿಕ್ ಅಂಶವಿರುತ್ತೆ. ಹೀಗಾಗಿ ಕನಿಷ್ಠ 45ರಿಂದ 50 ದಿನಗಳಾದ ಮೇಲೇನೆ ಇದನ್ನ ಕಟಾವು ಮಾಡಬೇಕು. ಎರಡನೇದಾಗಿ ಈ ಆಕ್ಸಾಲಿಕ್ ಆಮ್ಲದ ದುಷ್ಪರಿಣಾಮವನ್ನ ಕಡಿಮೆ ಮಾಡಲು ಕ್ಯಾಲ್ಸಿಯಂ ಡೈಫಾಸ್ಫೇಟ್ ಬೆರೆಸುವುದು ಉತ್ತಮ. ಬರೀ ಹೈಬ್ರಿಡ್ nepier ಕೊಡಲಾದ ಪಶುಗಳಲ್ಲಿ ಕ್ಯಾಲ್ಸಿಯಂ ಕೊರತೆ ಕಾಣಬಹುದು. ಹೀಗಾಗಿ ರೈತರು ಕ್ಯಾಲ್ಸಿಯಂ ಕೊರತೆಯಾಗದಂತೆ ನಿಗಾ ವಹಿಸೋದು, 3ರಿಂದ 4 ಏಕದಳ ಹಾಗೂ ದ್ವಿದಳ ಮೇವಿನ ಬೆಳೆಗಳನ್ನ ಬೆಳೆಯಬೇಕು. ಇದಿಷ್ಟು ಹೈಬ್ರಿಡ್ nepier ಬಗ್ಗೆ. ಆದ್ರೆ ಎರಡನೇದಾಗಿ gini ಹುಲ್ಲಿನ ಬಗ್ಗೆ ನೋಡೋಣ. gini ಹುಲ್ಲನ್ನ ರಸಮಯವಾಗಿ ಅಂದ್ರೆ ಸೈಲೇಜ್ ಆಗಿ ಕೂಡ ಬಳಸಬಹುದು. ಮೊದಲನೇ ಕಟಾವು 60ರಿಂದ 70 ದಿನಗಳಲ್ಲಿ ಬಂದ್ರೆ ನಂತರದ ಕಟಾವುಗಳು 35ರಿಂದ 40 ದಿನಗಳಲ್ಲಿ ಬರುತ್ತವೆ. ಒಂದು ವರ್ಷದಲ್ಲಿ 125ರಿಂದ 150 ಟನ್ ಮೇವಿನ ಇಳುವರಿಯನ್ನ ಈ gini hullu ಕೊಡಬಲ್ಲದು. ಅಂದ್ರೆ ಒಂದು ವರ್ಷಕ್ಕೆ 5ರಿಂದ 6 ಸಲ ಈ gini ಹುಲ್ಲಿನ ಮೇವಿನ ಕಟಾವನ್ನ ಮಾಡಬಹುದು. ನೀವೇನಾದ್ರೂ ಸಾಧಾರಣ ಫಲವತ್ತತೆ ಇರುವಂತಹ ಭೂಮಿಗಳಲ್ಲೋ ಅಥವಾ ಮಳೆಯಾಶ್ರಿತ ಭೂಮಿಗಳಲ್ಲೋ ಈ gini ಹುಲ್ಲನ್ನ ಬೆಳೆದ್ರೆ ಒಂದು ವರ್ಷಕ್ಕೆ 75ರಿಂದ 100 ಟನ್ಗಳಷ್ಟು ಮೇವನ್ನ ನೀವು ಅಪೇಕ್ಷಿಸಬಹುದು. ಇದರ ಬಿತ್ತನೆಗೆ 28,000 ಬೇರು ಬಿಟ್ಟ ತುಂಡುಗಳ ಅವಶ್ಯಕತೆ ಇರುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂದ್ರೆ ಒಂದು ಸಲ ಬಿತ್ತನೆ ಆದ್ಮೇಲೆ ಸತತವಾಗಿ 5ರಿಂದ 7 ವರ್ಷಗಳ ಕಾಲ ಇದರ ಮೇವಿನ ಸದುಪಯೋಗವನ್ನ ಪಡೆದುಕೊಳ್ಳಬಹುದು. ಇನ್ನ ನೆರಳು ಬೀಳುವಂತಹ ಪ್ರದೇಶಗಳಲ್ಲಿ ಅಂದ್ರೆ ಪ್ಲಾಂಟೇಶನ್ ಕ್ರಾಪ್ಗಳಲ್ಲಿ, ಬದುಗಳಲ್ಲಿ ಹಾಗೂ ಖಾಲಿ ಜಾಗಗಳಲ್ಲೂ ಕೂಡ ಈ gini ಹುಲ್ಲನ್ನ ಬೆಳೆಯಬಹುದು. ಆದ್ರೆ ನೆನಪಿರ್ಲಿ, ಹುಳಿ ಹಾಗೂ ಕ್ಷಾರ ಮಣ್ಣುಗಳಲ್ಲಿ ಮತ್ತೆ ಜೌಗು ಪ್ರದೇಶಗಳಲ್ಲಿ ಈ gini ಹುಲ್ಲನ್ನ ಬೆಳೆಯಬಾರದು. ಈ gini ಹುಲ್ಲಿನಲ್ಲಿ ಹೆಸರು ಮಾಡಿದಂತಹ ತಳಿಗಳಾವಪ್ಪ ಅಂದ್ರೆ ಸಮೃದ್ಧಿ ಅಥವಾ ಹ್ಯಾಮಿಲ್, ನಂದಿನಿ ಅಥವಾ ರಿವರ್ಸ್ ಡೆಲ್. ಇದಿಷ್ಟು gini ಹುಲ್ಲಿನ ಬಗ್ಗೆ. ಆದ್ರೆ ಇನ್ನ ಮೂರನೇದಾಗಿ ರೋಡ್ಸ್ ಹುಲ್ಲಿನ ಬಗ್ಗೆ ನೋಡೋಣ. ಇದು ಅತಿ ಶೀಘ್ರವಾಗಿ ಬೆಳೆಯುವ ಬಹುವಾರ್ಷಿಕ ಬೆಳೆಗಳಲ್ಲಿ ಒಂದು. ಹೆಚ್ಚು ಕವಲೊಡೆಯುವ ಸಾಮರ್ಥ್ಯವನ್ನು ಹೊಂದಿರುವ ಈ ರೋಡ್ಸ್ hullu ಕಡಿಮೆ ನೀರಿರುವ ಪ್ರದೇಶಗಳಲ್ಲೂ ಕೂಡ ಬೆಳೆಯಬಹುದಾಗಿದೆ. ಇನ್ನು ಉಷ್ಣವಲಯಕ್ಕಂತೂ ಅತಿ ಸೂಕ್ತವಾದಂತಹ ಬೆಳೆ. ಮೊದಲ ಕಟಾವು 50ರಿಂದ 60 ದಿನಗಳಲ್ಲಿ ಬಂದ್ರೆ ನಂತರದ ಕಟಾವುಗಳನ್ನ 30 ದಿನಗಳಲ್ಲಿ ತೆಗೆದುಕೊಳ್ಳಬಹುದು. ಒಂದು ವರ್ಷಕ್ಕೆ ಸರಾಸರಿ 100 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತಹ ಸಾಮರ್ಥ್ಯ ಈ ರೋಡ್ಸ್ ಹುಲ್ಲಿಗಿದೆ. ಇನ್ನ ಮಳೆಯಾಶ್ರಿತ ಪ್ರದೇಶಗಳಲ್ಲಿ 75 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಒಂದು ವರ್ಷದಲ್ಲಿ 7ರಿಂದ 8 ಸರಿ ಈ ರೋಡ್ಸ್ ಹುಲ್ಲಿನ ಮೇವನ್ನ ಕಟಾವು ಮಾಡಬಹುದು. ಇನ್ನ ಬಿತ್ತನೆಗೆ ಒಂದು ಹೆಕ್ಟೇರ್ಗೆ 1,12,000 ತುಂಡುಗಳು ಬೇಕಾಗುತ್ತವೆ. ಇನ್ನ ಈ ರೋಡ್ಸ್ ಹುಲ್ಲನ್ನ ಕುದುರೆ ಮೆಂತೆಯೊಂದಿಗೆ ಬೆಳೆದ್ರೆ ಒಳ್ಳೆಯದು ಅನ್ನೋದು ತಜ್ಞರ ಅಭಿಪ್ರಾಯ. ಇದಿಷ್ಟು ರೋಡ್ಸ್ ಹುಲ್ಲಿನ ಬಗ್ಗೆ. ಆದ್ರೆ ಇನ್ನ ನಾಲ್ಕನೇದಾಗಿ ಪ್ಯಾರಾ ಹುಲ್ಲಿನ ಬಗ್ಗೆ ನೋಡೋಣ. ಈ ಪ್ಯಾರಾ hullu ಜವಳು ಭೂಮಿ ಹಾಗೂ ಕ್ಷಾರ ಭೂಮಿಯಲ್ಲಿ ಅತಿ ಸೂಕ್ತವಾದಂತಹ ಮೇವಿನ ಬೆಳೆ. ಕೊಳಚೆ ನೀರನ್ನ ಬಳಸಿಕೊಂಡು ಬೆಳೆಯಬಲ್ಲಂತಹ ಸಾಮರ್ಥ್ಯ ಈ ಪ್ಯಾರಾ ಹುಲ್ಲಿಗಿದೆ. ಈ ಪ್ಯಾರಾ hullu ಸತತ 7ರಿಂದ 10 ವರ್ಷಗಳವರೆಗೆ ನಿಮಗೆ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಈ ಪ್ಯಾರಾ ಹುಲ್ಲಿನ ಮೊದಲ ಕಟಾವನ್ನ ನಾವು 75 ದಿನಗಳಲ್ಲಿ ಮಾಡಬಹುದು. ಇನ್ನ ನಂತರದ ಕಟಾವು 30ರಿಂದ 40 ದಿನಗಳಲ್ಲಿ ಮಾಡಬಹುದು. ಈ ಪ್ಯಾರಾ ಹುಲ್ಲಿನ ಬಿತ್ತನೆಗೆ ಒಂದು ಹೆಕ್ಟರ್ಗೆ 1,10,000 ತುಂಡುಗಳ ಅವಶ್ಯಕತೆ ಇರುತ್ತೆ. ಸಾಮಾನ್ಯ ನೀರನ್ನ ಬಳಸಿಕೊಂಡು ನೀವು ಪ್ಯಾರಾ ಹುಲ್ಲನ್ನ ಬೆಳೆಯೋದಾದ್ರೆ ಒಂದು ವರ್ಷದಲ್ಲಿ 40ರಿಂದ 50 ಟನ್ ಇಳುವರಿಯನ್ನ ಕೊಡಬಲ್ಲದು. ಇನ್ನ ನಂತರದ ವರ್ಷಗಳಲ್ಲಿ 90ರಿಂದ 100 ಟನ್ ಇಳುವರಿಯನ್ನ ಕೊಡಬಲ್ಲಂತ ಸಾಮರ್ಥ್ಯ ಈ ಪ್ಯಾರಾ ಹುಲ್ಲಿಗಿದೆ. ಆದ್ರೆ ಕೊಳಚೆ ನೀರಿನಲ್ಲಿ ಇದರ ಸಾಮರ್ಥ್ಯ ಇನ್ನೂ ಹೆಚ್ಚಾಗುತ್ತೆ. ಮೊದಲ ವರ್ಷದಲ್ಲಿ 50ರಿಂದ 60 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತ ಸಾಮರ್ಥ್ಯ ಈ ಪ್ಯಾರಾ ಹುಲ್ಲಿಗಿದ್ರೆ ನಂತರದ ವರ್ಷಗಳಲ್ಲಿ 125ರಿಂದ 150 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಇದಿಷ್ಟು ಪ್ಯಾರಾ ಹುಲ್ಲಿನ ಬಗ್ಗೆ. ಆದ್ರೆ ಇನ್ನ ಕೊನೆಯದಾಗಿ ಕಾಂಗೋ ಹಾಗೂ ಸಿಗ್ನಲ್ ಮೇವಿನ ಬೆಳೆಗಳ ಬಗ್ಗೆ ನೋಡೋಣ. ಈ ಕಾಂಗೋ ಹಾಗೂ ಸಿಗ್ನಲ್ ಬೆಳೆಗಳು ಬೇರೆ ಬೇರೆ ಆದ್ರೂ ಕೂಡ ಹೆಚ್ಚಾಗಿ ಇವುಗಳ ಸಾಮ್ಯತೆ ಇದೆ. ಇವುಗಳ ಬಿತ್ತನೆಗೆ ಒಂದು ಹೆಕ್ಟರ್ಗೆ 50 ಕೆಜಿ ಬೀಜಗಳು ಬೇಕಾಗುತ್ತವೆ ಅಥವಾ 75,000 ತುಂಡುಗಳ ಅವಶ್ಯಕತೆ ಇರುತ್ತೆ. ಇನ್ನ ಒಂದು ವರ್ಷದಲ್ಲಿ 100ರಿಂದ 150 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲಂತ ಸಾಮರ್ಥ್ಯ ಈ ಕಾಂಗೋ ಹಾಗೂ ಸಿಗ್ನಲ್ ಮೇವಿನ ಬೆಳೆಗಳಿವೆ. ಇನ್ನ ಮಳೆಯಾಶ್ರಿತ ಪ್ರದೇಶಗಳಲ್ಲಿ 75ರಿಂದ 100 ಟನ್ ಮೇವಿನ ಇಳುವರಿಯನ್ನ ಕೊಡಬಲ್ಲದು. ಇವುಗಳ ಮೊದಲ ಕಟಾವನ್ನ 60 ದಿನಗಳಲ್ಲಿ ಮಾಡಿದ್ರೆ ನಂತರದ ಕಟಾವುಗಳು 40ರಿಂದ 45 ದಿನಗಳಿಗೆ ಬರುತ್ತೆ. ಇವುಗಳ mevu ಅತಿ ರುಚಿಕರವಾಗಿದ್ದು ಸುಲಭವಾಗಿ ಜೀರ್ಣವಾಗುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಈ ಕಾಂಗೋ ಹಾಗೂ ಸಿಗ್ನಲ್ ಮೇವನ್ನ ರಸಮೇವಾಗಿಯೂ ಬಳಸಬಹುದು, ಅದೇ ರೀತಿ ಒಣಮೇವಾಗಿಯೂ ಕೂಡ ಬಳಸಬಹುದು. ಈ ಬೆಳೆಗಳಲ್ಲಿ ಹೆಸರು ಮಾಡಿದಂತಹ ತಳಿಗಳಾವಪ್ಪ ಅಂದ್ರೆ ಕೆನಡಿ ಅಥವಾ DBRS 1 ಹಾಗೂ ಕಾಂಗೋ ಮತ್ತು ಸಿಗ್ನಲ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಥವಾ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ. ನಮಸ್ಕಾರ.